ಬೆಂಗಳೂರಿಗೆ ಚುನಾವಣಾ ಭಾಗ್ಯನೇ ಇಲ್ವಾ? ದೆಹಲಿ ವಿಧಾನಸಭೆ ಚುನಾವಣೆಗೆ ಹೋಗಿ ಮುಂದಾಳತ್ವವನ್ನು ವಹಿಸ್ತಾ ಇದ್ದಾರೆ DK Shivakumar. ಆದರೆ ಅದೇ DK ಶಿವಕುಮಾರ್ಗೆ ಬೆಂಗಳೂರು ಸಚಿವರಾಗಿದ್ದಾರೆ. ಅಂದರೆ ಬೆಂಗಳೂರು ನಗರಾಭಿವೃದ್ಧಿ ಸಚಿವ, ಅವರು ಅದರ ಜವಾಬ್ದಾರಿಯನ್ನು ತಗೊಂಡು ಬೆಂಗಳೂರನ್ನು ಅಭಿವೃದ್ಧಿ ಮಾಡಬೇಕು ಅಂತ ಹೊರಟಿರುವಂಥ DK ಶಿವಕುಮಾರ್ಗೆ, ಬ್ರ್ಯಾಂಡ್ ಬೆಂಗಳೂರು ಮಾಡೋಕೆ ಹೊರಟಿರುವಂಥ DK Shivakumar ಅವ್ರಿಗೆ ಬೆಂಗಳೂರು ಗೆಲ್ಲೋ ಧೈರ್ಯ ಇಲ್ವಾ? BBMP ಚುನಾವಣೆಯನ್ನು ನಡೆಸೋ ಧೈರ್ಯ ಇಲ್ವಾ? BBMP ಚುನಾವಣೆಗೆ ಕಾನೂನಿನ ತೊಡಕು ಅದು ಇದು ಹೇಳ್ಕೊಂಡು ಕಾಲ ಕಳೀತಾ ಇದ್ದಾರೆ. ಡಿಲಿಮಿಟೇಷನ್ ಮಾಡಬೇಕಾಗಿತ್ತು, 198 ವಾರ್ಡ್ಗಳನ್ನು 243 ಮಾಡಬೇಕು, ಅದಾಗಿಲ್ಲ ಇದಾಗಿಲ್ಲ, ಕಾರಣಗಳನ್ನು ಕೊಟ್ಕೊಂಡು ಹೊರಡ್ತಾ ಇದೆ. ಸರ್ಕಾರಕ್ಕೆ ಹೈಕೋರ್ಟ್ ಹೇಳ್ತಾನೆ ಇದೆ, ಬೇಗ ಮಾಡಿ, ಬೇಗ ಚುನಾವಣೆ ನಡೆಸಿ ಅಂತ. ಆದರೆ ಸರ್ಕಾರಕ್ಕೆ ಚುನಾವಣೆ ನಡೆಸಿದ್ರೆ ಗೆಲ್ತೀವೋ ಇಲ್ವೋ ಅನ್ನೋ ಭಯ. DK ಶಿವಕುಮಾರ್ಗೆ ಭಯನ, ಬಂಡೆಗೆ ಭಯನ, ಇದು ನಂಬೋಕ್ಕಾಗತ್ತಾ ಅಂತ ಕೇಳ್ಬೋದು. ಆದರೆ ಬೆಂಗಳೂರು BBMP ಅನ್ನೋದಿದೆಯಲ್ಲ, ಇದನ್ನು ಗೆದ್ದುಕೊಳ್ಳೋದು ಕರ್ನಾಟಕವನ್ನು ಗೆದ್ದುಕೊಂಡಷ್ಟೇ ಇಂಪಾರ್ಟೆಂಟ್. ಹಾಗಾಗಿ congress ಸ್ವಲ್ಪ ಹೆದರ್ತಾ ಇದೆ BBMP ಚುನಾವಣೆಗೆ ಕಾಲಿಡೋದಕ್ಕೆ. ಬೆಂಗಳೂರಿನಲ್ಲಿರುವಂಥ 28 ವಿಧಾನಸಭಾ ಕ್ಷೇತ್ರಗಳಲ್ಲಿ 12 congress ಗೆದ್ದಿದೆ. ರಾಜ್ಯದಲ್ಲಿ 138 ಗೆದ್ದುಕೊಂಡ್ರೂ ಕೂಡ congress ಗೆ ಬೆಂಗಳೂರಲ್ಲಿ ಗೆಲ್ಲೋಕ್ಕಾಗಿದ್ದು 12, 16 BJP ಗೆದ್ದಿದೆ. ಸಹಜವಾಗಿಯೇ ಲೋಕಸಭೆ ಅನ್ನುವಂಥ ಏನು ವಿಚಾರಕ್ಕೆ ಬಂದರೆ ಅಲ್ಲಿ ಕೂಡ BJP strong. Bengaluru ಉತ್ತರ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಸೆಂಟ್ರಲ್, ಈ ಬಾರಿ ಬೆಂಗಳೂರು ಗ್ರಾಮಾಂತರ ಕೂಡ BJP ಗೆಲ್ತು. ಹಾಗಾಗಿ ಬೆಂಗಳೂರು BJPಯ ಭದ್ರಕೋಟೆ. ಇಲ್ಲಿ BJPನ ಸೋಲಿಸಬೇಕು ಅಂದರೆ ಸುಮ್ಮನೆ ಚುನಾವಣೆಗೆ ಹೋದರೆ ಆಗಲ್ಲ, ಸರಿಯಾದ ತಯಾರಿ ಮಾಡಿಕೊಂಡೆ ಹೋಗಬೇಕು ಅಂತ DK Shivakumar silent ಆಗಿದ್ದಾರೆ. ಒಂದು ಸರಿಯಾದ ಟೈಮ್ ನೋಡ್ಕೊಂಡು ಹೊಡಿತೀನಿ ಇರಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೇನೆ ಇವೆಲ್ಲ ಪೂರ್ವ ತಯಾರಿಗಳು. ಅಂದರೆ ಒಂದು ಕಡೆ ST Somashekar DK Shivakumar ಅವ್ರ ಜೊತೆ ಇದ್ದುಕೊಂಡು ಬಾಹ್ಯವಾಗೇನು ಅವರಿಗೆ ಓಪನ್ ಆಗಿನೇ, ಅಂದರೆ ಆಂತರಿಕವಾಗಲ್ಲ, ಬಾಹ್ಯವಾಗಿಯೇ congress ಪರ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವರು ಸಪೋರ್ಟ್ ಮಾಡೋ ಜೊತೆಗೆ ಮುನಿರತ್ನ ಅವರನ್ನು ಮಟ್ಟ ಹಾಕಿ ಸೈಲೆಂಟ್ ಆಗಿರಿಸಲಾಗಿದೆ. ಮುನಿರತ್ನ ತಾವೇ ಮಾಡಿಕೊಂಡ ಎಡವಟ್ಟಿಂದಾಗಿ ಅದರ ನಂತರ ಒಂದರ ಮೇಲೊಂದು ಒಂದರ ಮೇಲೊಂದು ಅವ್ರ ಮೇಲೆ ಕಲ್ಲುಗಳು ಬೀಳ್ತಾನೆ ಇದ್ದಾವೆ. ಹಾಗಾಗಿ ಮುನಿರತ್ನ ಸೈಲೆಂಟ್. ಒಂದು ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರ ಸೈಲೆಂಟ್ ಮಾಡಿದ್ದಾರೆ. ಇನ್ನೊಂದು ಕಡೆ ಯಶವಂತಪುರ DK Shivakumar ಅವರ ಜೊತೆಗಿದೆ. ಅಂದರೆ ಇಲ್ಲಿ 12ರಲ್ಲಿ 14 congress ಕಡೆ ನಿಂತಂಗಾಯಿತು. 16ರಿಂದ BJP 2 minus ಮಾಡಿಕೊಂಡ್ರೆ ಅವರು 14ಕ್ಕೆ ಬಂದಂಗಾಯಿತು. ಅಂದರೆ ಈಗ 14-14ರ ಪೈಪೋಟಿ ಇದೆ. ಹೆಚ್ಚು ಕಡಿಮೆ congress ಗೆ ಈಗ ಒಂದು ಸಣ್ಣ ಶಕ್ತಿ ಬಂದಂಗಾಗಿದೆ ಬೆಂಗಳೂರು ಚುನಾವಣೆಯನ್ನು ಗೆದ್ಕೊಳ್ಳೋದಕ್ಕೆ. ಆದರೂ ಧೈರ್ಯ ಇಲ್ಲ congress ಗೆ. ಯಾಕಂದರೆ ಬೆಂಗಳೂರಿನಲ್ಲಿ BJP favoured voters ಇದ್ದಾರೆ, ಸಿಟಿ BJP favour ಮಾಡುತ್ತೆ ಅನ್ನುವಂಥದ್ದು ಪದೇ ಪದೇ ಪ್ರೂವ್ ಆಗಿದೆ. ಹಾಗಾಗಿ DK Shivakumar ಇನ್ನಷ್ಟು ನಾನು ಬೆಂಗಳೂರಲ್ಲಿ ಒಂದಷ್ಟು ಕೆಲಸಗಳನ್ನು ಮಾಡಬೇಕಾಗಿದೆ, ಬ್ರ್ಯಾಂಡ್ ಬೆಂಗಳೂರು ಅನ್ನೋದನ್ನು ತೊಗೊಂಬಂದಿದ್ದೆ ಅದಕ್ಕೋಸ್ಕರ, BBMPಯನ್ನು ಗೆದ್ಕೋಬೇಕು ಅನ್ನೋ ಕಾರಣಕ್ಕೆ ಅನಿಸುತ್ತೆ DK Shivakumar. ಹಾಗಾಗಿ ಇನ್ನು ಬ್ರ್ಯಾಂಡ್ ಬೆಂಗಳೂರು ವಿಚಾರದಲ್ಲಿ ಒಂದಷ್ಟು ಕೆಲಸಗಳನ್ನು ಮಾಡಿದ ನಂತರ BBMP ಚುನಾವಣೆಯನ್ನು ಘೋಷಣೆ ಮಾಡೋಣ, ಆಗ ನೋಡೋಣ, ಆಗ ನಾನು BJPನ ಆಟ ಆಡಿಸ್ಕೊಳ್ತೀನಿ. ಬೆಂಗಳೂರಲ್ಲಿ BJP JDS ಗೆಲ್ಲಬಾರದು, Congress ಸೇ ಅಧಿಕಾರ ಹಿಡಿಬೇಕು BBMPಯಲ್ಲಿ, ಆ ರೀತಿ ಮಾಡಬೇಕು. ಇದು DK ಶಿವಕುಮಾರ್ಗಿರುವಂಥ ಒಂದು ಏನು ಪ್ಲ್ಯಾನಿಂಗ್, ರಣತಂತ್ರ. ಅದನ್ನು ತುಂಬ ತಲೆಯಲ್ಲಿ ಇಟ್ಕೊಂಡು ಸ್ವಲ್ಪ ತಡೀರಿ, ಸ್ವಲ್ಪ ತಡೀರಿ, ಎಲ್ಲ ಆಗಲಿ. ಇನ್ನು ಈಗ ಬಜೆಟ್, ಎರಡನೇ ಬಜೆಟ್ ಘೋಷಣೆ ಆಗುತ್ತಲ್ಲ, ಆ ಬಜೆಟಲ್ಲಿ ಬೆಂಗಳೂರಿಗೆ ಹೆಚ್ಚಿನ ಒತ್ತು ಕೊಡಲಾಗುತ್ತೆ. ಬೆಂಗಳೂರನ್ನು ಅತ್ಯಂತ ಏನು ಸುಸ್ಥಿರ ನಗರ ಮಾಡೋದಕ್ಕೆ ಪ್ಲ್ಯಾನ್ ಮಾಡ್ತೀವಿ. ಏನು ಪ್ಲ್ಯಾನ್ ಮಾಡಿದರೂ ಕೂಡ ಅಲ್ಲೊಂದಷ್ಟು ಟೆಂಡರ್ಗಳು, ಸರ್ಕಾರದ ಪರ ನಿಂತಹ ಒಂದಷ್ಟು ಗುತ್ತಿಗೆದಾರರು ಅವರು ಇವರು ಟೆಂಡರ್ಗಳನ್ನು ಪಡ್ಕೊಂಡು ಅದರಲ್ಲಿ ಕೊಳ್ಳೆ ಹೊಡೆಯೋದು ಕಾಮನ್. ಅಭಿವೃದ್ಧಿ ಮಾಡ್ತೀನಿ ಅನ್ನುವಂಥ ಏನು ಹೆಸರಲ್ಲಿ Congress ಸು ಬೆಂಗಳೂರಿನಲ್ಲಿ ರಸ್ತೆಗಳನ್ನು ಕೂಡ ಅಭಿವೃದ್ಧಿ ಮಾಡುವಲ್ಲಿ, ಗುಂಡಿ ಬಿದ್ದ ರಸ್ತೆಗಳನ್ನು ಮುಚ್ಚುವಲ್ಲಿ ಕೂಡ ಎಡವುತ್ತಾ ಇದೆ ಅನ್ನುವಂಥದ್ದು ಪದೇ ಪದೇ ಸಾರ್ವಜನಿಕರ ಆಕ್ರೋಶ. ಈಗ DK Shivakumar ಅವರ ಕಣ್ಮುಂದೆ ಇರುವಂಥದ್ದು ತಮಗೆ ಕೊಟ್ಟಿರುವಂಥ ಟಾಸ್ಕ್, ಡೆಲ್ಲಿಯನ್ನು ಒಂದಷ್ಟು ಸ್ಥಾನಗಳನ್ನು ಡೆಲ್ಲಿಯಲ್ಲಿ ಗೆಲ್ಲಬೇಕು. ಅದಾದ ನಂತರ ಏನಿದ್ರು ಬೆಂಗಳೂರು ಕಡೆ ಬರಬೇಕು. ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಗಳು ಬೇರೆ ಇದ್ದಾವೆ. ಅದಕ್ಕಿಂತ ಮೊದಲು ಬೆಂಗಳೂರಲ್ಲಿ ಇನ್ನೊಂದಷ್ಟು ಶಕ್ತಿನ ಹೆಚ್ಚಿಸ್ಕೊಳ್ಬೇಕು. ಈಗಾಗಲೇ ಮುನಿರತ್ನ ಅವರನ್ನು ಸೈಡ್ ಲೈನ್ ಮಾಡಿದ್ದಾಗಿದೆ, ST Somashekar ಅವ್ರನ್ನ ತಮ್ಮ ಕಡೆ ಸೆಳ್ಕೊಂಡಿದ್ದಾಗಿದೆ. ಒಂದಷ್ಟು JDSನ ಶಾಸಕರು ಇದ್ದಾರೆ, ಅವರನ್ನು ಕೂಡ ಸ್ವಲ್ಪ ಅಲುಗಾಡಿಸಬೇಕು. ಅದನ್ನು ಕೂಡ ಈಗಾಗಲೇ ಮಾಡಲಾಗ್ತಾ ಇದೆ. ಬೆಂಗಳೂರನ್ನು ಗೆದ್ಕೋಬೇಕು ಅಂತ ಹೇಳಿದರೆ ನಿಧಾನಕ್ಕೆ ಬೆಂಗಳೂರು ಕಡೆಗೆ ಹೆಚ್ಚಿನ ಒಲವನ್ನು ತೋರಿಸುವ, ತುಪ್ಪ ಸವರುವಂಥ, ಬೆಂಗಳೂರಿನ ಮೂಗಿಗೆ ತುಪ್ಪ ಸವರುವಂಥ ಕೆಲಸವನ್ನು ಮಾಡಬೇಕು ಅಂತ ಯೋಚಿಸ್ತಾ ಇದ್ದಾರೆ ಅನ್ನಿಸ್ತಾ ಇದೆ. ಅಸಲಿಗೆ ಬೆಂಗಳೂರು ಅಭಿವೃದ್ಧಿ ಆಗಬೇಕು ಅಂತ ಹೇಳಿದರೆ ಅದಕ್ಕೊಂದು ಕಂಪ್ಲೀಟ್ ಏನು ಡೀಟೇಲ್ಡ್ ಒಂದು ಪ್ರಾಜೆಕ್ಟ್ ಬೇಕು, ಒಂದು ಕಾಂಪ್ರಹೆನ್ಸಿವ್ ಪ್ರಾಜೆಕ್ಟ್ ಬೇಕು, ಕಾಂಪ್ರಹೆನ್ಸಿವ್ ಪ್ಲ್ಯಾನ್ ಇರಬೇಕು. ಬೆಂಗಳೂರಿನ ಟೋಟಲ್ ಬ್ರ್ಯಾಂಡ್ ಬೆಂಗಳೂರು ಮಾಡೋದಕ್ಕೆ ಅದನ್ನು ಮಾಡೋದು, ಅದರ ಕಡೆ ಗಮನ ಕೊಟ್ಟು ಅದರ ಕಡೆಗೆ ದಿನ ದಿನ ಮೀಟಿಂಗ್ ಮಾಡಿ ಅಧಿಕಾರಿಗಳ ಜೊತೆ ಕೂತ್ಕೊಂಡು ತಯಾರಿ ಮಾಡಿಕೊಂಡ್ರೆ ಮಾತ್ರ ಬೆಂಗಳೂರಿಗೊಂದು ಕಾಂಪ್ರಹೆನ್ಸಿವ್ ಪ್ಲ್ಯಾನ್ನ ಮಾಡೋದಕ್ಕಾಗತ್ತೆ. ಇಲ್ಲ ಅಂತಂದರೆ ಒಂದು ಕಾಂಪ್ರಹೆನ್ಸಿವ್ ಪ್ಲ್ಯಾನ್ ಇಲ್ಲದೇ ಬೆಂಗಳೂರನ್ನ ಬ್ರ್ಯಾಂಡ್ ಮಾಡ್ತೀನಿ ಅಂದರೆ ಸಾಧ್ಯನೇ ಇಲ್ಲ. ಇದನ್ನು ಯಲಹಂಕ ಶಾಸಕ SR Vishwanath ಕೂಡ ಹೇಳ್ತಾ ಇರ್ತಾರೆ, ಈ ಟ್ರಾಫಿಕ್ ಅವಾಯ್ಡ್ ಮಾಡೋದು ಹೇಗೆ, ರಸ್ತೆಗಳಲ್ಲಿ ಯಾವ ರೀತಿಯಲ್ಲಿ ಏನು ಪಾರ್ಕಿಂಗ್ ವ್ಯವಸ್ಥೆನ ಮಾಡಬೇಕು, ಹಾಗೆ ರಾಜ ಕಾಲುವೆ ಹೇಗೆ ಒತ್ತುವರಿಯನ್ನು ತಪ್ಪಿಸಬೇಕು. ಬೆಂಗಳೂರಲ್ಲಿ ಪ್ರಮುಖವಾಗಿರುವಂಥದ್ದೇ ಈ ರಸ್ತೆ, ರಾಜ ಕಾಲುವೆ, ಪಾರ್ಕು, ಶೌಚಾಲಯಗಳು, ಈ ಎಲ್ಲ ವ್ಯವಸ್ಥೆಯನ್ನು ಸರಿ ಮಾಡಿದರೆ ಬೆಂಗಳೂರನ್ನು ಮತ್ತೊಮ್ಮೆ ಸುಂದರ ಮಾಡ್ಬೋದು. ಆದರೆ ಅದನ್ನು ಕಾಂಪ್ರಹೆನ್ಸಿವ್ ಪ್ಲ್ಯಾನ್ ಇಲ್ಲದೇ ಸುಮ್ಮನೆ ಡೈರೆಕ್ಟಾಗಿ ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀನಿ ಅಂತ ಒಂದಷ್ಟು ಸಜೆಷನ್ಸನ್ನು ತಗೊಳ್ಳೋವಂಥದ್ದು, ಅದ್ರ ಮೇಲೆ ಕ್ರಮ ತಗೊಳ್ಳೋಕೆ ಹೊರಟ್ರೆ ಡ್ರೈನೇಜ್ ಸಿಸ್ಟಮ್ ಸರಿಯಾಗೋದಿಲ್ಲ. ಹಾಗಾಗಿ ಬೆಂಗಳೂರನ್ನು ಒಂದು ದೂರದೃಷ್ಟಿ ಇಟ್ಕೊಂಡು ಅಭಿವೃದ್ಧಿ ಮಾಡಬೇಕು ಅಂತ DK Shivakumar ಯೋಚನೆ ಮಾಡ್ತಾರೆ. ಆದರೆ ಅವರಿಗೆ ಟೈಮ್ ಇಲ್ಲ. ಅವರಿಗೆ ಒಂದು ಉಪಚುನಾವಣೆ ಬರುತ್ತೆ, ಅದರ ಹೊಣೆ ಬೀಳುತ್ತೆ. ಅದಾದಮೇಲೆ ಮತ್ತೊಂದು ರಾಜ್ಯದ ಚುನಾವಣೆ ಬರುತ್ತೆ, ಅದರ ಹೊಣೆ ಬೀಳುತ್ತೆ. ತೆಲಂಗಾಣ ಚುನಾವಣೆ ಆಯಿತು, ಮಹಾರಾಷ್ಟ್ರ ಚುನಾವಣೆ ಆಯಿತು, ಅದಾದಮೇಲೆ ಉಪಚುನಾವಣೆಗಳು ಬಂತು, ಅದಾದಮೇಲೆ ದೆಹಲಿ ಚುನಾವಣೆ ಬರ್ತಾ ಇದೆ. ಹೀಗೆ ಒಟ್ಟಾರೆ KPCC ಅಧ್ಯಕ್ಷ ಸ್ಥಾನವನ್ನೂ ಇಟ್ಕೊಂಡು ಇನ್ನೊಂದು ಕಡೆ ಅಂದರೆ ಇಡೀ ಪಕ್ಷದ ಕಾರ್ಯಕ್ರಮಗಳ ಜವಾಬ್ದಾರಿನೂ ತಗೋಬೇಕು, ಇನ್ನೊಂದು ಕಡೆ ಅವರ ಜೊತೆ ನೀರಾವರಿ ಖಾತೆ ಕೂಡ ಇದ್ದಾರೆ, ಅತ್ಯಂತ ಜವಾಬ್ದಾರಿಯುತ ದೊಡ್ಡ ಖಾತೆ ನೀರಾವರಿ, ಅದನ್ನೂ ನಿಭಾಯಿಸ್ಕೊಂಡು ಇನ್ನೊಂದು ಕಡೆಯಲ್ಲಿ ಅದನ್ನಿಟ್ಕೊಂಡು ಉಪಮುಖ್ಯಮಂತ್ರಿಯಾಗಿ ಬೆಂಗಳೂರು ಅಭಿವೃದ್ಧಿ ಖಾತೆ ನಿಭಾಯಿಸಬೇಕು ಅಂದರೆ ಕಷ್ಟ ಇದೆ. ಈ ಚುನಾವಣೆಗಳನ್ನೆಲ್ಲ ಹ್ಯಾಂಡಲ್ ಮಾಡಿಕೊಂಡು ಏನು ಬೇರೆ ಬೇರೆ ರಾಜ್ಯಗಳು ಉಪ ಚುನಾವಣೆಗಳಿಗೆಲ್ಲ ಓಡಾಡಿಕೊಂಡು ಬ್ರ್ಯಾಂಡ್ ಬೆಂಗಳೂರು ಮಾಡಿದ ಮೇಲೇನಿದ್ದರೂ ಬಹುಶಃ ಇವರು BBMP ಚುನಾವಣೆ ಘೋಷಣೆ ಮಾಡ್ಬೋದು. ಅಲ್ಲಿವರೆಗೂ ರಾಜ್ಯ ಸರ್ಕಾರ ಈ BBMPಗೆ ಚುನಾವಣೆ ಮಾಡೋದಿಲ್ಲ, ಮೇಯರ್ ಆಯ್ಕೆ ಮಾಡೋದಿಲ್ಲ, ಕಾರ್ಪೊರೇಟರ್ಗಳ ಆಯ್ಕೆ ಮಾಡೋದಿಲ್ಲ. ಅದು 198 ಇದ್ದಿದ್ದು 243 ಮಾಡ್ತಾರೋ, ಗ್ರೇಟರ್ ಬೆಂಗಳೂರು ಮಾಡ್ತಾರೋ, ಏನು ಮಾಡ್ತಾರೆ ಇಲ್ಲ ಅನ್ನೋ ಗ್ಯಾರಂಟಿನೇ ಇಲ್ಲ. 11 ಈಗ 9 ವರ್ಷ ಆಗಿದೆ, ಬಹುಶಃ ಇನ್ನೂ 1ರಿಂದ 2 ವರ್ಷ ಚುನಾವಣೆ ನಡೆಸೋದಿಲ್ಲ. 11 ವರ್ಷ ಆದ ಮೇಲೆ ಬಹುಶಃ ಬೆಂಗಳೂರಲ್ಲಿ BBMP ಚುನಾವಣೆ ಆಗ್ಬೋದು. 9 ವರ್ಷದಲ್ಲಿ ಆಗಿಲ್ಲ, ಇನ್ನೂ 2 ವರ್ಷ ತಗೊಳ್ಳುವಂಥ ಸಾಧ್ಯತೆ ಇದೆ. ಮುಂದಿನ ಬಜೆಟ್ ಬಂದು ಆ ಬಜೆಟಲ್ಲಿ ಬೆಂಗಳೂರಿಗೆ ಹೆಚ್ಚಿನ ಹಣ ಕೊಟ್ಟು ಅದು ಇಂಪ್ಲಿಮೆಂಟೇಷನ್ ಆಗಿ ಬ್ರ್ಯಾಂಡ್ ಬೆಂಗಳೂರನ್ನು ಇಂಪ್ಲಿಮೆಂಟೇಷನ್ ಮಾಡೋಕೆ ಹೊರಟು ಏನಾದರೂ ಹೊಸ ರೀತಿಯ ಯೋಜನೆಗಳನ್ನು ಬೆಂಗಳೂರಲ್ಲಿ ತೋರಿಸಿ ಆಮೇಲೆ BBMPನ ಗೆದ್ಕೊಳ್ಳೋದಕ್ಕೆ DK Shivakumar plan ಮಾಡ್ಬೋದು.